ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಹೌದು, ನೀವು ತಮ್ಮನೇಲೆ ನೋಡಿರೋ ಹಾಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಡಬೇಕು ಅಂತ ಸರ್ಕಾರದಿಂದ ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ಯಾವಾಗಿಂದ ಕೊಡ್ತಾರೆ, ಎಲ್ಲಿ ಹೋಗಿ ತಗೋಬೇಕು ನಾವು, ಹಾಗೆ ಅದಕ್ಕೆ ಫ್ರೀಯಾಗಿ ಕೊಡ್ತಾರಾ ಅಥವಾ ದುಡ್ಡು ಕಟ್ಟಬೇಕಾ, ಯಾವಾಗಿಂದ ಇದನ್ನು ಜಾರಿಗೆ ತರ್ತಿದ್ದಾರೆ, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ, ಅರ್ಥ ಆಗ್ತಿದೆ ಅಂತ. ಇನ್ನಷ್ಟು ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಸೊ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೆ ಲೈಕ್ ಮಾಡ್ಕೊಳ್ಳಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೂ ಕೂಡ ಗೊತ್ತಿದೆ, ಈ ಶಕ್ತಿ ಯೋಜನೆ ಸ್ಟಾರ್ಟ್ ಮಾಡಬೇಕಾದ್ರೇ ಸರ್ಕಾರದಿಂದ ಹೇಳಿದರು, ನಾವು ಈ ಶಕ್ತಿ ಯೋಜನೆಗೆ ಅಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತೀವಿ, ನೀವು ಬಸ್ಸಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಬೇಕಂದ್ರೆ ಆ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ತೋರಿಸಿದ್ರೆ ನಿಮಗೆ ಝೀರೋ ಬಿಲ್ ಟಿಕೆಟ್ ಕೊಡ್ತಾರೆ, ನೀವು ಎಲ್ಲಿಗೆ ಬೇಕಾದ್ರೂ ಫ್ರೀಯಾಗಿ ನೀವು ಓಡಾಡ್ಬೋದು ಅಂದ್ಬಿಟ್ಟು ಸರ್ಕಾರದಿಂದ ಹೇಳಿದರು. ಬಟ್ ಅದು ಪೋಸ್ಟ್ಪೋನ್ ಆಗ್ತಿದ್ದಿದ್ದ ಕಾರಣ ಸರ್ಕಾರದವ್ರು ಏನು ಹೇಳಿದ್ರು, ಈ ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡೋವರೆಗೂ ನೀವು ನಿಮ್ಮ ಆಧಾರ್ ಕಾರ್ಡ್ನ ತೋರಿಸಿ ನೀವು ಝೀರೋ ಬಿಲ್ ಟಿಕೆಟ್ನ ತೊಗೊಂಡು ನೀವು ಎಲ್ಲಿಂದ ಎಲ್ಲಿ ಬೇಕಾದರೂ ಫ್ರೀಯಾಗಿ ಓಡಾಡ್ಬೋದು ಅಂತ ಹೇಳಿದರು. ಬಟ್ ಇವಾಗ ಸಡನ್ನಾಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಡಬೇಕು ಅಂತ ಯಾಕೆ ತೀರ್ಮಾನ ಮಾಡ್ತಿದ್ದಾರೆ ಅಂದರೆ, ಕಂಡಕ್ಟರ್ಗಳಿಂದ ಸರ್ಕಾರಕ್ಕೆ ತುಂಬಾ ಹೊರೆ ಆಗ್ತಾ ಇರೋವಂಥದ್ದು. ಹೌದು, ಏನಾಗ್ತಿದೆ ಅಂತಂದರೆ ಕಂಡಕ್ಟರ್ಗಳು ಏನು ಮಾಡ್ತಿದ್ದಾರೆ ಅಂದರೆ, ಇವಾಗ ಯಾರ ಪುರುಷರು ಗಂಡಸರು ಬಸ್ ಹತ್ಬಿಟ್ಟು ಟಿಕೆಟ್ ತಗೊಂಡಾಗ ದುಡ್ಡನ್ನ ಕಂಡಕ್ಟ್ರು ದುಡ್ಡಿಸ್ಕೊಂಡು ಅವರಿಗೆ ಝೀರೋ ಬಿಲ್ ಟಿಕೆಟ್ನ ಕೊಡ್ತಿದ್ದಾರೆ ಗಂಡಸರಿಗೆ. ಹಾಗಾಗಿ ಇದರಿಂದ ತುಂಬಾ ಇವಾಗ ಝೀರೋ ಬಿಲ್ ಟಿಕೆಟ್ ಕೊಟ್ಟರೆ ಅದನ್ನು ಸರ್ಕಾರದವರೇ ಕೊಡಬೇಕು. ಇವಾಗ ಇಲ್ಲಿ ಇವರು ಗಂಡು ಮಕ್ಳ ಹತ್ರ ಹೇಗೆ ಎಷ್ಟು ದುಡ್ಡಿಸ್ಕೊಂಡ್ರು ಅದು ಕಂಡಕ್ಟ್ರು ಪರ್ಸ್ನಲ್ ಯೂಸ್ ಅವರೇ ದುಡ್ಡಿಟ್ಕೋತಿದ್ರು. ಹಾಗಾಗಿ ಇದರಿಂದ ತುಂಬಾ ತೊಂದರೆ ಆಗುತ್ತೆ ಸರ್ಕಾರಕ್ಕೆ, ಇದರಿಂದ ತುಂಬಾ ಹೊರೆ ಆಗ್ತಾ ಇದೆ, ಈ ಥರ ಮೋಸ ಆಗ್ತಾ ಇದ್ರೆ ಅಂದ್ಬಿಟ್ಟು ಈಗ ರೀಸೆಂಟಾಗಿ ನಂಜನಗೂಡಲ್ಲಿ ಈ ಇಶ್ಯೂನ ಕಂಡಿಡ್ದು ಅವರಿಗೆ ತಕ್ಕ ಶಿಕ್ಷೆ ಆಯಿತು. ಬಟ್ ಈ ಥರ ಮುಂದುವರ್ಕೊಂಡು ಹೋದರೆ ನಮಗೆ ತುಂಬಾ ತೊಂದರೆ ಆಗುತ್ತೆ. ಇವಾಗ ಇವ್ರು ಮಾಡಿದ್ದಾರೆ, ಅದು ನೋಡಿ ನಾಳೆ ಎಷ್ಟು ಜನ ಬೇಕಾದ್ರೆ ಮಾಡ್ಬೋದು, ಇದರಿಂದ ನಮಗೆ ತೊಂದರೆ ಆಗುತ್ತೆ. ಆದಷ್ಟು ಬೇಗ ಇದಕ್ಕೆ ಕಡಿವಾಣ ಹಾಕಬೇಕು. ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡಬೇಕು ಅಂತ ಏನು ಅಂದ್ಕೊಂಡಿದ್ವಿ ಅದೇ ಕೊಡೋಣ, ಆವಾಗ ಈ ಥರ ಆಗೋದೆಲ್ಲ ತಪ್ಪುತ್ತೆ ಅಂತ ಸರ್ಕಾರದವರು ತೀರ್ಮಾನ ಮಾಡಿದ್ರು. ಏಕೆ ಅಂದರೆ ಇವಾಗ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಟ್ಟರೆ ಅದರಲ್ಲಿ ನಿಮ್ಮ ಹೆಸರಿರುತ್ತೆ, ನಿಮ್ಮ ಅಡ್ರೆಸ್ ಇರುತ್ತೆ, ಹಾಗೆ ನೀವು ಅದರಲ್ಲಿ ಒಂದು QR code ಇರುತ್ತೆ. ನೀವು ಇವಾಗ ಏನು UPI transaction ಮಾಡಬೇಕಾದ್ರೆ ಗೂಗಲ್ ಪೇ, ಫೋನ್ಪೇ ಎಲ್ಲ ಯೂಸ್ ಮಾಡಬೇಕಾದ್ರೆ ನೀವು QR ಸ್ಕ್ಯಾನರ್ನ ನಾವು ತಗೊಂಡು ಹೇಗೆ ಪೇ ಮಾಡ್ತೀವೋ ಅದೇ ಥರ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ. ನೀವು ಅದು ಒಂದ್ಸತಿ ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮ್ಮದೆಲ್ಲ ಇನ್ಫಾರ್ಮೇಷನು ಸರ್ಕಾರಕ್ಕೆ ಗೊತ್ತಾಗತ್ತೆ. ಅಂದರೆ ನೀವು ಎಷ್ಟು ಸತಿ ಶಕ್ತಿ ಸ್ಮಾರ್ಟ್ ಕಾರ್ಡ್ ಯೂಸ್ ಮಾಡಿಕೊಂಡು ಎಲ್ಲಿಂದ ಎಲ್ಲಿವರೆಗೂ ಪ್ರಯಾಣ ಮಾಡಿದ್ದೀರಾ, ದಿನಕ್ಕೆ ಎಷ್ಟು ಸತಿ ಓಡಾಡ್ತಿದ್ದೀರಾ, ಪ್ರತಿಯೊಂದು ಎಲ್ಲಿ ಹತ್ತಿದ್ರಿ, ಎಲ್ಲಿ ಇಳಿದ್ರಿ, ಪ್ರತಿಯೊಂದು ಕೂಡ ಅದರಲ್ಲಿ ಇನ್ಫಾರ್ಮೇಷನ್ನು ಟ್ರ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಟ್ಬಿಟ್ರೆ ನಮಗೆ ಯಾರ ಕಡೆಯಿಂದನೂ ಮೋಸ ಆಗೋ ಚಾನ್ಸಸ್ ಇರಲ್ಲ ಅಂದ್ಬಿಟ್ಟು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಅತಿ ಶೀಘ್ರದಲ್ಲೇ ಸ್ಮಾರ್ಟ್ ಕಾರ್ಡ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಏನು ಪ್ರೊಸೀಜರು, ಯಾರ ಹತ್ರ ಹೋಗಿ ಕಲೆಕ್ಟ್ ಮಾಡಬೇಕು ಅಥವಾ ಅದನ್ನು ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಇನ್ನೂ ಏನೂ ಮಾಹಿತಿ ಬಂದಿಲ್ಲ. ಅದ್ರ ಬಗ್ಗೆ ಏನೇ ಮಾಹಿತಿ ಬಂದರೂ ತಕ್ಷಣ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಬಟ್ ಅದಕ್ಕೆ 16 ರೂಪಾಯಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ ಅದು ಕೂಡ ನಾವೇ ದುಡ್ಡು ಕೊಟ್ಟು ತಗೋಬೇಕಾ ಅಥವಾ ಅದನ್ನು ಸರ್ಕಾರದಿಂದನೇ ಪೇ ಮಾಡಿ ನಮಗೆ ಕಾರ್ಡ್ ಮಾತ್ರ ಕೊಡ್ತಾರಾ, ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಬಂದಿಲ್ಲ. ಏನೇ ಅಪ್ಡೇಟ್ ಬಂದರೂ ಕೂಡ ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಾಗಿತ್ತು ಶಕ್ತಿ ಯೋಜನೆ ಬಗ್ಗೆ ಬಂದಿರುವಂತಹ ಹೊಸ ಅಪ್ಡೇಟ್. ಇನ್ನು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಅದ್ರ ಬಗ್ಗೆ ದಿನ ವಿಡಿಯೋ ಮಾಡಿ ತಿಳಿಸ್ತಾನೆ ಇರ್ತೀನಿ. ನಿಮ್ಗೆ ಏನಾರ 14ನೇ ಕಂತಿನ ಹಣ ಬಂತಾ, ಬಂದಿದ್ರೆ ನೀವು ಯಾವ ಡಿಸ್ಟ್ರಿಕ್ಟ್ ಅವರು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅನ್ನಭಾಗ್ಯ ಯೋಜನೆ ಪೆಂಡಿಂಗ್ ಹಣ ಕೂಡ ಈ ವಾರದಲ್ಲೇ ಜಮೆ ಆಗುತ್ತೆ ಅಂತ ಆಹಾರ ಇಲಾಖೆಯಿಂದನೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ನಿಮ್ಗೆ ಏನಾರ ಪೆಂಡಿಂಗ್ ಇದ್ದಿದ್ದು ಬಂದಿದೆಯಾ ಏನು, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅವಾಗ ಬೇರೆಯವ್ರಿಗೂ ಕೂಡ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಇದಾಗಿತ್ತು ಹೊಸ ಅಪ್ಡೇಟ್. ಇದೇ ಥರ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಡೈಲಿ ನ್ಯೂಸ್ ಕೂಡ ನೋಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ಡೈಲಿ ಮಿನಿ ವ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ಹೀಗೆ ಎನ್ಕರೇಜ್ ಮಾಡ್ತಾಯಿರಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much.